ನಮಸ್ಕಾರ, PV news people's voice ಚಾನೆಲ್ಗೆ ಸ್ವಾಗತ. ನಾನು ಹೋದದ ಸಂದೇಶ: ಸ್ವತಂತ್ರ ಬಂದಾಗಿನಿಂದಲೂ ಎಲ್ಲ ಸರ್ಕಾರಗಳು ರೈತ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿವೆ ಎಂದು ಕೃಷಿ ಬೆಳವಣಿಗೆಯತ್ತ ನನ್ನ ನಡಿಗೆ ಎನ್ನುವ ನ್ಯಾಯಾಧೀಶ ವಿ. ಗೋಪಾಲಗೌಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೇಶ ಅರ್ಥಶಾಸ್ತ್ರದ ಮೇಲೆ ಅವಲಂಬಿತವಾಗಿದ್ದರೂ ಸ್ವತಂತ್ರ ಬಂದಾಗಿನಿಂದಲೂ ಎಲ್ಲ ಸರ್ಕಾರಗಳು ರೈತ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿವೆ. ಕೃಷಿಕರನ್ನ ದೇಶ ಮರೆತಿದೆ. ರೈತರ ಪರ ಮಾತನಾಡುವ ಒಬ್ಬೇ ಒಬ್ಬ ಪ್ರತಿನಿಧಿ ವಿಧಾನಸಭೆಯಲ್ಲಿಲ್ಲ. ಸಂಸತ್ತಿನಲ್ಲಿ 543 ಸಂಸದರ ಪೈಕಿ 180ಕ್ಕೂ ಹೆಚ್ಚು ಜನ ರಿಯಲ್ ಎಸ್ಟೇಟ್, ಗಣಿ ಮಾಫಿಯಾಗಳಿಂದ ಬಂದವರೇ ತುಂಬಿ ಹೋಗಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ವಿ. ಗೋಪಾಲಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನೀರಾವರಿ ತಜ್ಞ GS ಪರಮಶಿವಯ್ಯನವರ ನೆನಪಿನಲ್ಲಿ ಮಂಗಳವಾರ ನಡೆದ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಮತ್ತು ಯುವಶಕ್ತಿ ವತಿಯಿಂದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಎಲ್ಲ ಸಂಘಟನೆಗಳ ಪ್ರಮುಖ ಹೋರಾಟಗಾರರ ಸಮಾಲೋಚನಾ ಸಭೆಯಲ್ಲಿ ದಿಕ್ಸೂಚಿ ಭಾಷಣದಲ್ಲಿ ಮಾತನಾಡಿ, ಇನ್ನು ರೈತರ ಸಂಘಟನೆಗಳ ಗಟ್ಟಿ ಮತ್ತು ಒಗ್ಗಟ್ಟು ಪ್ರದರ್ಶನವಾಗುತ್ತಿಲ್ಲ. ಒಂದು ಹಳ್ಳಿಯಲ್ಲಿ ಮೂರ್ನಾಲ್ಕು ರಾಜಕೀಯ ಪಕ್ಷಗಳಿವೆ. ಪ್ರತಿ ಮನೆಯಲ್ಲೂ ಒಬ್ಬೊಬ್ಬರು ಒಂದೊಂದು ಪಕ್ಷ. ನೌಕರರ ಶಾಹಿ ವರ್ಗ ತಮ್ಮ ಕರ್ತವ್ಯ ಮರೆತು ರಾಜಕಾರಣಿಗಳ ಕೈಗೊಂಬೆಗಳಾಗಿ ವರ್ತಿಸುತ್ತಿದ್ದಾರೆ. ಇಡೀ ದೇಶವೆಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಬರೆದ ಸಂವಿಧಾನದ ಯಾವ ವಿಧಿಗಳನ್ನೂ ಪಾಲಿಸುತ್ತಿಲ್ಲ ಎಂದು ಖೇದ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಕೋಲಾರ ಜಿಲ್ಲಾ ರಾಜ್ಯ ರೈತ ಸಂಘದ ಪ್ರಮುಖ ಹಬಾನಿ ಶಿವಪ್ಪ, ಪುಟ್ಟಣ್ಣಯ್ಯ, ಬಣದ ರಾಜ್ಯಾಧ್ಯಕ್ಷ ಜಿಜೆಹಳ್ಳಿ ನಾರಾಯಣಸ್ವಾಮಿ, ರೈತ ಜನಸೇನಾ ಅಧ್ಯಕ್ಷೆ ಸುಷ್ಮಾ ಶ್ರೀನಿವಾಸ್, ವಕೀಲ ನಾರಾಯಣಸ್ವಾಮಿ, ಮಂಚೇನಹಳ್ಳಿ MR Lakshminarayana, Mallur Harish, Usha Anjaneya Reddy, Nurulla, Kannada ಸೇನೆ ರವಿಕುಮಾರ್, ತಿಪ್ಪೇನಹಳ್ಳಿ ನಾರಾಯಣಸ್ವಾಮಿ, ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು.
ಅಂತರ್ಜಲ ಅಂದ್ರೆ ಅದು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅತ್ಯಂತ ಆಳಕ್ಕೆ ಹೋಗಿದೆ. ಮತ್ತೆ ಆಳಕ್ಕೆ ಹೋಗಿರೋದೆಲ್ಲ ಅಲ್ಲಿ ಕುಡಿಯಲಿಕ್ಕೆ ನೀರು ಯೋಗ್ಯವಲ್ಲದ ನೀರು ಸಿಗ್ತಾ ಇದೆ. ಮತ್ತು ಬಹುತೇಕ ಎಲ್ಲ ಕುಡಿಯುವ ಕೊಳವೆ ಬಾವಿಗಳಲ್ಲಿ ಸರ್ಕಾರದೇ ವರದಿ ಇದೆ. ಕರ್ನಾಟಕ ಸರ್ಕಾರ ಎಂಪ್ರಿ ಅನ್ನುವಂಥ ಸಂಸ್ಥೆ ಒಂದು ಸಂಶೋಧನೆ ಮಾಡಿದೆ, ಸರ್ಕಾರನೇ ಬಿಡುಗಡೆ ಮಾಡಿದೆ. ಅನೇಕ ಕೊಳವೆ ಬಾವಿಗಳಲ್ಲಿ, ಬಹುತೇಕ ಕೊಳವೆ ಬಾವಿಗಳಲ್ಲಿ, ಕುಡಿಯುವ ನೀರಿನ ಕೊಳವೆ ಬಾವಿಗಳಲ್ಲಿ ಯುರೇನಿಯಂ ಇದೆ. ಇಂಥ ನೀರನ್ನು ಕುಡಿದ್ರೆ ಅನೇಕ ರೀತಿಯಾದಂತಹ ಬಹು ಅಂಗಾಂಗ ಕಾಯಿಲೆಗಳು ಬರ್ತವೆ, ಕಾಸ್ಟ್ಲಿ ಕಾಯಿಲೆಗಳು ಬರ್ತವೆ ಅಂತ ಹೇಳ್ತೀಯ.
ಒಂದು ಕಡೆ ನಮಗೆ ನೀರಾವರಿ ಕೊಡ್ರಿ, ಇನ್ನೊಂದು ಕಡೆ ಕುಡಿಯುವ ನೀರು ಸರಬರಾಜು ಮಾಡ್ತಾ ಇಲ್ಲ, ಸುರಕ್ಷಿತವಾದಂತಹ ಕುಡಿಯುವ ನೀರು. ಇನ್ನೊಂದು ಕಡೆ ಮೋಸದ ಯೋಜನೆ ಎತ್ತಿನ ಹೊಳೆಗೆ ನೀವು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ. ಇನ್ನೊಂದು ಕಡೆ ವಿಷಯುಕ್ತ ನೀರನ್ನ ಮೂರನೇ ಹಂತದ ಶುದ್ಧೀಕರಣ ಅಂದ್ರೆ ನಾವು ನೀವು ಕೇಳ್ತಾ ಇರೋದಲ್ಲ, ಕೇಂದ್ರ ಸರ್ಕಾರದ ಗೈಡ್ಲೈನ್ ಇದೆ, 2013ರ ಗೈಡ್ಲೈನ್, ಬೆಂಗಳೂರಿನ ಯಾವುದೇ ತ್ಯಾಜ್ಯ ನೀರನ್ನ 3 ಹಂತಕ್ಕೆ ಶುದ್ಧೀಕರಣ ಮಾಡಿನೇ ಮರುಬಳಕೆ ಮಾಡ್ಕೋಬೇಕು ಅಂತೇಳಿ. ಅದನ್ನೂ ಸಹ ಮಾಡಲಿಲ್ಲ ಅಂದ್ರೆ ನಮ್ಮನ್ನ ಸರ್ಕಾರಗಳು ಮೂರನೇ ದರ್ಜೆಯ ನಾಗರಿಕರು ಇವರು, ನಾವು ಏನ್ ಮಾಡಿದ್ರು ಇವರು ಕೇಳ್ತಾರೆ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದೆ. ಈಗ ನೀರಾವರಿ ಹೋರಾಟ ಮತ್ತೆ ಏನ್ ಮಾಡ್ಬೇಕು ನಾವು? ಇದು ನಮ್ಮನ್ನ ಕಾಡ್ತಿರ್ತಕ್ಕಂಥ ಪ್ರಶ್ನೆ. ಇವತ್ತು ನಾವು ನಿಮ್ಮ ಮುಂದೆ ನಮ್ಮ ಅಳಲನ್ನ ತೋಡ್ಕೊಳ್ಳಕ್ಕೆ ಇಲ್ಲಿ ಕರೆದಿರೋದು ನಿಮ್ಮನ್ನೆಲ್ಲ. ಇವತ್ತು ಅನೇಕರಿಗೆ ಆಕ್ರೋಶ ಇದೆ, ಆವೇಶ ಇದೆ. ನಾವಿಷ್ಟೆಲ್ಲ ಪಾದಯಾತ್ರೆಗಳು ಮಾಡಿದ್ವಿ, ಕೇಸುಗಳು ಹಾಕ್ಸ್ಕೊಂಡಿದ್ವಿ, ಲಾಠಿ ಚಾರ್ಜ್ ತಿಂದಿದ್ವಿ. ಅನೇಕ ಒಂದು 4-5 ಜನ ಬಂದಿದ್ರು, ಲಾಠಿ ಚಾರ್ಜ್ ಅಲ್ಲಿ ಬೆರಳು ಮುರಿದಿದ್ದಂಥವ್ರು, ಕಾಲು ಮುರಿದಿದ್ದಂಥವ್ರು, ಹಾಸ್ಪಿಟಲ್ಗಳಲ್ಲಿ ಇದ್ದಂಥವ್ರು ಈ ಸಭೆಯಲ್ಲಿ ಕೂತಿದ್ದೀರಿ. ಕೋರ್ಟಿಗೆ ಅಳೆದಾಡತಿರ್ತಕ್ಕಂಥ ಹೆಣ್ಣು ಮಕ್ಕಳು ಇಲ್ಲಿ ಬಂದು ಕೂತಿದ್ದಾರೆ ಹತ್ತಾರು ವರ್ಷಗಳ ಕಾಲ. ಸುಡು ಬಿಸಿಲಲ್ಲಿ ಪಾದಯಾತ್ರೆಗಳು ಮಾಡಿದಂತ ಅನೇಕ ಜನ ನಮ್ಮ ರೈತ ಬಾಂಧವರು ಇಲ್ಲಿ ಕೂತಿದ್ದಾರೆ. ಇವ್ರ ಮುಂದೆ ಇವತ್ತು ನಮ್ಮ ಮುಂದಿನ ನಡೆ ಏನು? ನಾವು ಇವತ್ತು ಸರ್ಕಾರ ಯಾವ ರೀತಿ ಇದೆ ಅಂದ್ರೆ ನೀರಾವರಿ ಹೋರಾಟಗಾರರನ್ನ ಸಂಪೂರ್ಣವಾಗಿ ಅಸಡ್ಡೆ ಮಾಡಿಬಿಟ್ಟಿದೆ. ಯಾಕೆ ಅಂದ್ರೆ ನೀರಾವರಿ ಹೋರಾಟಗಾರರ ಹತ್ರ ಎಲ್ಲ ದಾಖಲೆಗಳಿದಾವೆ, ವರದಿಗಳಿದಾವೆ, ಅಂಕಿಅಂಶಗಳಿದಾವೆ. ಅವ್ರ ಹತ್ರ ಕೂತು ಮಾತಾಡಿದ್ರೆ ನಾವು ಅವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅವ್ರನ್ನೊಂದು ದಡದಲ್ಲಿ ತಳ್ಳಿ ನಾವೊಂದು ದಡದಲ್ಲಿ ಕೂತು ನಮ್ಮ ವ್ಯಾಪಾರ ನಾವು ಮಾಡ್ಕೊಳ್ಳೋಣ ಅನ್ನುವಂತ ಒಂದು ಅಸಡ್ಡೆಯ ನಿರ್ಲಕ್ಷ್ಯ ಧೋರಣೆಗೆ ಇವತ್ತು ಬಂದಿದೆ.
ಬೇರೆ ಕಡೆ ಹೋಗುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ದಿವಸ ನಾವು ಎದುರು ನೋಡಿದ್ವಿ, ಈ ಬಜೆಟ್ ನಲ್ಲಿ ಏನಾದ್ರೂ ನಮಗೆ ಉಪಕಾರವಾಗುವಂತದ್ದು, ನಮ್ಮ ನೀರು ತಗುವಂತದ್ದು, ಈ ಹಾಕಿರೋ ಪೈಪ್ಗಳಲ್ಲಿ ನೀರೇನಾದ್ರೂ ಬರುತ್ತೇನೋ, ಇಲ್ಲ ಕೃಷ್ಣಾ ನದಿಯ ಕೊಳದಿಂದ ನೀರೇನಾದ್ರೂ ಬರುತ್ತೇನೋ, ನಮ್ಮ ಭಾಗದ ನೀರನ್ನ ನಮಗೆ ಬರುತ್ತೇನೋ ಅಂತ ತುಂಬಾ ಆಸೆಗಳಿಂದ ನಾವು ಎದುರು ನೋಡಿದ್ವಿ. ಆದ್ರೆ ಏನು ಆಗ್ಲಿಲ್ಲ. ಕೊರಟಗೆರೆಗೆ ಮಧುಗಿರಿಗೆ 2000 ಕೋಟಿ ಕೊಟ್ಟು ನಿಮ್ಗೆ ಆ ನೀರು ಎತ್ತಿನ ಹೊಳೆ ನೀರು ಕೊಡ್ತೀವಿ ಅಂತ ಅದೊಂದು ಇದು ಬಂದಿದೆ. ಇವರಿಗೆ ಕಳಸಾ ಬಂಡೂರಿ ತಿರುವಿನ ಮೇಲೆ ಇರುವಂತ ಒಂದು ಇದು, ಆಮೇಲೆ ಕೃಷ್ಣಾ ನದಿಯ ನೀರನ್ನ ಬೇರೆ ಕಡೆ ತಿರುಗಿಸಿ ಉತ್ತರ ಕರ್ನಾಟಕದ ಬೇರೆ ಭಾಗಗಳಿಗೆ ತಿರುಗಿಸುವಂತ ಒಂದು ಖಾತ್ರಿ, ಆ ಒಂದು ಅದ್ರ ಬಗ್ಗೆ ಇರುವಂತ ಉಮೇದು ನಮ್ಮ ಮೇಲೆ ಇದೆ. ಯಾಕೆ ಈ ಅನ್ಯಾಯ? ನಮ್ಮ ಚೌಡಪ್ಪನವ್ರು ಯಾವಾಗಲೂ ಹೇಳ್ತಾ ಇದ್ರು, ಹಳೆ ಮೈಸೂರು ಭಾಗವನ್ನ ಸಂಪೂರ್ಣವಾಗಿ ಮರೆತಿದೆ ನಮ್ಮ ಸರ್ಕಾರ. ಇದಕ್ಕೆ ಬಿಡುಗಾಸನ್ನು ಖರ್ಚು ಮಾಡ್ತೀರಾ? ಇವತ್ತು ದಿವಸ ಸರ್ಕಾರ ನಮ್ಮ ದುಡ್ಡೆಲ್ಲಾನು ಹಣವೆಲ್ಲಾನು ಉತ್ತರ ಕರ್ನಾಟಕಕ್ಕೆ ಸುರಿತಾ ಇದೆ ಹೊರತು ಇಲ್ಲಿ ನಮಗೆ ಬೆಂಗಳೂರಿನ ತ್ಯಾಜ್ಯ ನೀರು ಕುಡಿಸೋದ್ರಲ್ಲಿ ಆಸಕ್ತಿ ತುಂಬಿದೆ. ಯಾಕೆ ಇದು ವೈಪರೀತ್ಯ? ನಿಜವಾಗ್ಲೂ ತ್ಯಾಜ್ಯ ನೀರು ನಾವು ಕುಡಿಬೇಕಾ? ಅದರಲ್ಲಿರ್ತಕ್ಕಂಥ ವಿಷಯುಕ್ತವಾದಂತಹ ಒಂದು ವಿಷ ಅನಿಲವ ನೀರನ್ನು ನಾವು ಕುಡಿಬೇಕಾ? ಇದೆಲ್ಲನೂ ಇವತ್ತು ದಿವಸ ನಮ್ಮ ಮುಂದೆ ನಿಂತಿದೆ. ನಮ್ಮ ಕೆರೆಗಳು ಇವತ್ತು ದಿವಸ ಆಗಿನ ಜನಸಂಖ್ಯೆ ಕೇವಲ ಕೆಲವೇ ಕೆಲವೇ ಲಕ್ಷಗಳಲ್ಲಿತ್ತು 1940ನೇ ಇಸ್ವಿನಲ್ಲಿ. ಅದಕ್ಕಿಂತ ಹಿಂದೆ ತೆಗೆದಿರ್ತಕ್ಕಂಥ ಏನು ಈ ಕೆರೆಗಳಲ್ಲಿ ಏನಿದೆ, ಅಂತ ಕೆರೆಗಳ ನೀರನ್ನ ಅಲ್ಲಿನ ಆಗಿನ ಒಂದು ಕಮ್ಮಿ ಜನಸಂಖ್ಯೆ ಜನಕ್ಕೆ ಸಾಕಾಗ್ತಾ ಇತ್ತು. ಆದರೆ ಇವತ್ತು ದಿವಸ ಅದಕ್ಕಿಂತ 50 ಪಟ್ಟು 60 ಪಟ್ಟು ಜನಸಂಖ್ಯೆ ನಾವು ಹೆಚ್ಚಿಗೆ ಆಗಿದ್ದೀವಿ. ನಮ್ಮ ನೀರಿನ ಅವಶ್ಯಕತೆ ದಿನ ದಿನಕ್ಕೂ ಹೆಚ್ಚುತ್ತಾ ಇದೆ. ಇದಕ್ಕೆ ನಾವು ಪರಿಷ್ಕಾರ ನಾವು ಕಂಡುಹಿಡ್ಕೊಳ್ಳೇಬೇಕಾಗಿದೆ. ಮೊನ್ನೆ ಕೃಷ್ಣಾ ನದಿಯಲ್ಲಿ ನೀರೆಲ್ಲಾನು ಸಾವಿರಾರು ಕೋಟಿ TMCಗಳೆಲ್ಲಾನು ನದಿಗೆ ಸೇರ್ತು, ಸಾವಿರಾರು ಕೋಟಿ TMC ನದಿ ಸೇರ್ತು, ಸಮುದ್ರದ ಪಾಲಾಯಿತು. ಸಮುದ್ರ ಆ ತರ ಸಮುದ್ರ ಪಾಲಾಗುವಂತ ನೀರನ್ನ ನಾವು ತೀರಿಸಿಕೊಳ್ಳೋದ್ರಲ್ಲಿ ಎಲ್ಲಿ ನಮ್ಮ ಸರ್ಕಾರ ಎಲ್ಲಿ ಎಡವುತ್ತಾ ಇದೆ? ಅದಕ್ಕೆ ಕಾಸಿಲ್ವಾ? ಅದಕ್ಕೆ ಬಂಡವಾಳ ಇಲ್ವಾ? ಯಾಕೆ ಖರ್ಚು ಮಾಡ್ತಾ ಇಲ್ಲ?
11 ವರ್ಷ ಡಾಕ್ಟರ್ ಪರಮಶಿವಯ್ಯನವರು ನೀರಾವರಿ ಹೋರಾಟಗಾರರಿಗೆ ಬೆಂಬಲವನ್ನು ನೀಡಿ ನಿಮ್ಮ ಹೋರಾಟದ ದಿಕ್ಕನ್ನು ಬದಲು ಮಾಡಿ ಶಕ್ತಿಯನ್ನು ತುಂಬಿ ನಿಮಗೆ ಸಹಕಾರವನ್ನು ನೀಡಿರ್ತಕ್ಕಂಥ ನೀರಾವರಿ ತಜ್ಞ ನಮ್ಮನ್ನು ಅಗಲಿ 11 ವರ್ಷ ಆಗಿದೆ. ಅವರಿಗೆ ಶ್ರದ್ಧಾಂಜಲಿಯನ್ನು ನಾವೆಲ್ಲರೂ ಕೂಡ ಅರ್ಪಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ, ಒಬ್ಬ ನೀರಾವರಿ ತಜ್ಞ ರೈತರ ಭಾವನೆಯನ್ನು ಅರ್ಥ ಮಾಡಿಕೊಂಡು ರೈತರಿಗೆ ಬೆನ್ನೆಲುಬಾಗಿ ನನ್ನ ಸಲಹೆಗಳನ್ನು ನೀಡಿ ಸರ್ಕಾರಗಳ ಗಮನವನ್ನು ಸೆಳೀತಕ್ಕಂತಹ ಕೆಲಸವನ್ನು ನಿಮ್ಮ ಹೋರಾಟದ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ನಿಮಗೆ ಸಲಹೆ ನಿಮಗೆ ಸಿಕ್ಕಲಿಲ್ಲ ಅಂದರೆ ನಮ್ಮನ್ನು ಆಳ್ತಕ್ಕಂತಹ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ವಿಶೇಷವಾಗಿ ರಾಜ್ಯ ನಾವು ಇದ್ದೀವಿ ಅಂತ ನಾವು ಮನವರಿಕೆ ಮಾಡ್ಕೋಬೇಕಾಗಿದೆ.
ರೈತ ಸಮುದಾಯ ಗಟ್ಟಿಗೆ ಒಟ್ಟಿಗೆ ಇಲ್ಲ. ಒಂದು ಗ್ರಾಮದಲ್ಲಿ ಮೂರು ರಾಜಕೀಯ ಪಕ್ಷಗಳ ಪಂಗಡಗಳು, ಇದು ಅವರಿಗೆ ಲಾಭದಾಯಕವಾಗಿದೆ. ರಾಜಕೀಯ ಪಕ್ಷಗಳು ಹುಟ್ಟಾಕೊಂಡು ಸ್ವಾರ್ಥಕ್ಕಾಗಿ, ಕುಟುಂಬಕ್ಕಾಗಿ ರಾಜಕಾರಣ ಮಾಡ್ತಕ್ಕಂತಹ ಒಂದು ಕಾಲ ಈ ದೇಶಕ್ಕೆ ಒದಗಿ ಬಂದಿದೆ. ವಂಶ ಪಾರಂಪರ್ಯವಾಗಿ ಅವರ ಅಧಿಕಾರವನ್ನು ಪಡೀತಕ್ಕಂತಹ ಒಂದು ಗುಂಪಿನಲ್ಲಿ ರಾಜಕೀಯ ಪಕ್ಷಗಳ ಒಂದು ಸಂಘಟನೆ ಇಲ್ಲದೇನೆ ರಾಜಕೀಯ ಪಕ್ಷಗಳು ಕೆಲಸವನ್ನು ನಿರ್ವಹಿಸ್ತಾ ಇವೆ. ರಾಜಕೀಯ ಪಕ್ಷಗಳು ಜನರಿಗೋಸ್ಕರವಾಗಿ ನಾವು ದುಡಿಯಬೇಕು, ಜನರ ಸಂಕಷ್ಟಕ್ಕಾಗಿ ನಾವು ಸ್ಪಂದಿಸಬೇಕು ಅಂತಕ್ಕಂಥ ಮನೋಭಾವನೆ ಇಲ್ಲದೆ ಇರ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದ್ದೀವಿ. ರಾಜಕೀಯ ಪಕ್ಷಗಳು ಭ್ರಷ್ಟರಾಗಿದ್ದಾರೆ. ಹಣ ಇಲ್ಲದೇ ರಾಜಕೀಯ ಮಾಡಕ್ಕೆ ಆಗಲ್ಲ ಅಂತಕ್ಕಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಅದರ ಜೊತೆಗೆ ಜನರನ್ನು ಕೂಡ ಭ್ರಷ್ಟರಾಗಿ ಮಾಡಿದ್ದಾರೆ. ನಿಮಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪರ ಯಾವ ವಿಧಾನಸಭೆ ಪ್ರತಿನಿಧಿಯಾಗಲಿ ಸಂಸದೀಯ ಪ್ರತಿನಿಧಿಯಾಗಿ ಇಲ್ಲ. ಸಂಸತ್ನಲ್ಲಿ 288ರ ಮೇಲೆ 543 ಸಂಸದರಲ್ಲಿ ಬಂಡವಾಳಶಾಹಿ ಮತ್ತು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂತಹ ಪ್ರತಿನಿಧಿಗಳಿದ್ದಾರೆ. ಒಂದು ದಿವಸ ಅಧಿವೇಶನದಲ್ಲಿ, ವಿಧಾನಸಭೆ ಅಧಿವೇಶನದಲ್ಲಿ, ವಿಧಾನಮಂಡಲದಲ್ಲಿ ರೈತರ ಬವಣೆ ಬಗ್ಗೆ ಮಾತಾಡ್ತಕ್ಕಂಥ ಒಬ್ಬ ಯೋಗ್ಯತೆ ಇರ್ತಕ್ಕಂಥ ಪ್ರತಿನಿಧಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾನು ನೋಡಲಿಲ್ಲ. ಭ್ರಷ್ಟತನ ತುಂಬಿ ತುಳುಕಾಡ್ತಾ ಇದೆ ಈ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲಿ. ನೌಕರಶಾಹಿ ಇವರು ರಾಜಕೀಯ ಏಜೆಂಟ್ಗಳಾಗಿ ಪರಿವರ್ತನೆ ಆಗಿದ್ದಾರೆ. ದುಃಖಕರವಾಗಿರ್ತಕ್ಕಂಥ ವಿಷಯ. ಸಂಸದೀಯ ಪ್ರಜಾಪ್ರಭುತ್ವ ಜನರಿಗೆ ನ್ಯಾಯವನ್ನು ನೀಡ್ತಾರೆ ಸಂವಿಧಾನದ ಅಡಿಯಲ್ಲಿ. ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ, ಆರ್ಥಿಕ ನ್ಯಾಯವನ್ನ ನೀಡಬೇಕಾಗಿರ್ತಕ್ಕಂಥದ್ದು ಪ್ರಸ್ತಾವನೆಯಲ್ಲಿ ನಮೂದನೆ ಮಾಡಿದ್ದಾರೆ. ಯಾವ ನ್ಯಾಯನೂ ಯಾವ ಜನರಿಗೂ ಕೂಡ ನೀಡ್ತಾ ಇಲ್ಲ ಇವರು.
ಶಿಕ್ಷಣ ಇವತ್ತು ಖಾಸಗಿಯ ವಶಕ್ಕೆ ಹೋಗಿದೆ. ಆರೋಗ್ಯ ಕಾರ್ಪೊರೇಟ್ ಸೆಕ್ಟರ್ಸ್ ಎಲ್ಲ ಪ್ರಾರಂಭ ಮಾಡಿಕೊಂಡು ಜನರನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಸಂವಿಧಾನದ ಅಡಿಯಲ್ಲಿ ಕೃಷಿ ಆಧಾರದ ಮೇಲಿರ್ತಕ್ಕಂಥ ಒಂದು ಭಾರತ ದೇಶ 100ಕ್ಕೆ 66% ಭೂಮಿ ಇರುವವರು, ಭೂಮಿ ಇಲ್ಲದೆ ಇರುವವರು ಭೂಮಿ ಆಧಾರದ ಮೇಲೆ, ಕೃಷಿ ಮೇಲೆ ಆಧಾರ ಪಡ್ಕೊಂಡು ದೇಶವನ್ನ, ಆರ್ಥಿಕ ಪರಿಸ್ಥಿತಿಯನ್ನ ಹೆಚ್ಚು ಮಾಡಿಕೊಂಡು ಒಳ್ಳೆಯ ಜೀವನ ಮಟ್ಟವನ್ನು ಅವನ್ನ ಬೆಳೆಸಬೇಕು ಅಂತಕ್ಕಂತಹ ಒಂದು ಕೆಲಸವನ್ನು ನಿರ್ವಹಿಸಬೇಕಾಗಿರ್ತಕ್ಕಂತಹ ಸಂವಿಧಾನಬದ್ಧವಾದ ಆಡಳಿತವನ್ನು ನೀಡಬೇಕಾಗಿರ್ತಕ್ಕಂಥ ಸರ್ಕಾರಗಳು ವಿಫಲ ಆಗಿವೆ. ಆದ್ರಿಂದ ಈ ಹೋರಾಟಗಳು ಎರಡನೇ ಸ್ವತಂತ್ರ ಸಂಗ್ರಾಮದ ಹೋರಾಟ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ.